ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಸುಲಭವಾಗಿ ಐಬ್ರೋ ಹೇರ್ನ ಹೇಗೆ ರಿಮೂವ್ ಮಾಡ್ಕೊಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದು ನಮ್ಮ ಕಿಚನಲ್ಲಿ ಸಿಗುವ ಮೂರೇ ಮೂರು ಪದಾರ್ಥದಿಂದ ತುಂಬ ಈಸಿಯಾಗಿ ಏನು ನೋವಿಲ್ದಿರ ನಮ್ಮ ಐಬ್ರೋ ಹೇರ್ನ ರಿಮೂವ್ ಮಾಡ್ಕೊಬೋದು. ಸೊ ಹೇಗೆ ಮಾಡೋದು, ಹೇಗೆ ಎಲ್ಲ ಕಂಪ್ಲೀಟ್ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ತಡ ಮಾಡ್ದಿರಾ ಹೇಗೆ ಮಾಡೋದು ನೋಡೋಣ. ನೋಡಿ, ನಾನು ಇಲ್ಲೊಂದು ಸಣ್ಣದಾಗಿರೋ ಪಾತ್ರೆ ತಗೊಂಡಿದ್ದೀನಿ, ಅಂದರೆ ಬಾಣಲಿ. ಇದಕ್ಕೆ ಇವಾಗ 1 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳೋಣ. ಇವತ್ತು ನಾವು ಐಬ್ರೋ ಹೇರ್ನ ರಿಮೂವ್ ಮಾಡೋದಕ್ಕೆ ಈ ಸಕ್ಕರೆ ಸಿರಮ್ನ ಯೂಸ್ ಮಾಡಿ ಐಬ್ರೋ ಹೇರ್ನ ರಿಮೂವ್ ಮಾಡೋದು. ಇವಾಗ 1 ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಲ್ವ, ಅದಕ್ಕೆ 1 ಸ್ಪೂನಷ್ಟು ನೀರು ಹಾಕ್ಕೊಬೇಕಾಗುತ್ತೆ, ಸಾಕು. ಇದು ಚೆನ್ನಾಗಿ ಸಿರಮ್ ಆಗಬೇಕು, ಸಕ್ಕರೆ ಎಲ್ಲ ಕರಗಿ ಇದ್ರ ಕಲರ್ ಚೇಂಜ್ ಆಗಬೇಕು. ಇದಕ್ಕೆ ಇನ್ನೊಂದು ಪದಾರ್ಥ ಸೇರಿಸ್ತೀರಿ, ಏನಂದರೆ ಒಂದು ಅರ್ಧ ನಿಂಬೆ ರಸ ಮತ್ತು ನೀರು ಮತ್ತು 1 ಸ್ಪೂನ್ ಸಕ್ಕರೆ. ಈ ಮೂರಿಂದ ನಾವು ಇವತ್ತು ಐಬ್ರೋ ಹೇರ್ನ ರಿಮೂವ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಖಂಡಿತ ಇದರಿಂದ ತುಂಬ ಚೆನ್ನಾಗಿ ಐಬ್ರೋ ಹೇರು ರಿಮೂವ್ ಆಗುತ್ತೆ. ಹಾಗೆ ಮುಖದಲ್ಲಿ ಏನಾದರೂ ಸಣ್ಣ ಸಣ್ಣ ಕೂದಲಿದ್ದರೆ ಅಪ್ಪರ್ ಲಿಪ್ ಹತ್ರ ಅದು ರಿಮೂವ್ ಮಾಡೋದಕ್ಕೂ ಇದು ತುಂಬ ಹೆಲ್ಪ್ ಮಾಡುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ಆವಾಗ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಕಲರು ಬ್ರೌನ್ ಕಲರ್ ಬರಬೇಕು, ಅಲ್ಲಿ ಗಂಟ ಇದನ್ನು ಸಿರಮ್ ಮಾಡ್ಕೊಳ್ಳೋಣ ಸಕ್ಕರೆಯಲ್ಲಿ. ಇವಾಗ ನೋಡಿ, ಸಕ್ಕರೆ ಚೆನ್ನಾಗಿ ಕರಗಿದೆ, ಕುದೀತಾ ಇದೆ. ಈ ಟೈಮಲ್ಲಿ ಒಂದು ಅರ್ಧ ನಿಂಬೆ ರಸನ ಹಿಂಡ್ಕೊತಾ ಇದ್ದೀನಿ, ಅರ್ಧ ಹೋಳು ನಿಂಬೆ ರಸನ. ಇವಾಗ ನಿಂಬೆ ರಸನ ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಸಕ್ಕರೆ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ಗಂಟ ಚೆನ್ನಾಗಿ ಕುದಿಸ್ಕೊಳೋಣ. ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ಥರ ಕಲರ್ ಬಂದರೆ ಇದು ರೆಡಿ ಆಗಿದೆ ಅಂತ. ಸೊ ಇದನ್ನು ಒಂದು ಸ್ವಲ್ಪ ಆರಾಗಿ ಬಿಡೋಣ, ತುಂಬ ಬಿಸಿ ಇರುತ್ತಲ್ವ, ಹಾಗಾಗಿ. ಇವಾಗ ನೋಡಿ, ನಾನು ಸಿರಮ್ ಒಂದು ತಟ್ಟೆಗೆ ಹಾಕ್ಕೊಂಡು ಬಂದಿದ್ದೀನಿ. ಇದನ್ನು ಅಪ್ಲೈ ಮಾಡುವಾಗ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕು, ತುಂಬ ಆರೋದ್ರೆ ಬರುತ್ತೆ ಹೇರ್ ತೆಗೆಯೋದಕ್ಕೆ. ಆದರೆ ಹಚ್ಚುವಾಗ ಒಂದು ಸ್ವಲ್ಪ ಉಗುರು ಬೆಚ್ಚಗಿರಲಿ, ತುಂಬ ಬೆಚ್ಚಗೆ ಬೇಡ. ಒಂದು ಸ್ವಲ್ಪ ನಿಮ್ಗೆ ಗೊತ್ತಾಗುತ್ತಲ್ವ, ನಮ್ಮ ಸ್ಕಿನ್ಗೆ ಎಷ್ಟು ಬಿಸಿ ಇದ್ದರೆ ನಮಗೇನು ಬಿಸಿ ತಗುಲ್ತಾ ಇಲ್ಲ ಅನಿಸುತ್ತಲ್ವ, ಅಷ್ಟು ಬಿಸಿ ಇದ್ದರೆ ಸಾಕು. ಹೇರ್ ಎಲ್ಲಿದೆಯೋ ಅಲ್ಲಿ ಈ ಸಿರಮ್ನ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಒಂದು ಕಾಟನ್ ಬಟ್ಟೆ ತಗೊಳ್ಳಿ. ನಿಮ್ಮ ಹತ್ರ ಏನಾದರೂ ಇದು ಹೇರು ರಿಮೂವ್ ಮಾಡೋ ಟಿಶ್ಯೂ ಬರುತ್ತಲ್ವ, ಅದಿದ್ದರೆ ಅದ್ರಲ್ಲಿ ಕೂಡ ಮಾಡ್ಕೊಬೋದು. ಆ ಥರದ್ದೆಲ್ಲ ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ಒಂದು ಕಾಟನ್ ಕರ್ಚೀಪೋ ಇಲ್ಲಾಂದರೆ ಕಾಟನ್ ಬಟ್ಟೆನೋ ಒಂದು ಸ್ವಲ್ಪ ತಗೊಂಡು ಫಸ್ಟಿಗೆ ನಾವು ಏನು ಸಿರಮ್ ಮಾಡ್ಕೊಂಡಿದ್ದೀರೋ ಅದನ್ನು ಅಪ್ಲೈ ಮಾಡಿ ಹೇರು ಯಾವ ಕಡೆ ಇರುತ್ತೋ ಆ ಕಡೆ ಎಳೆದ್ರೆ ಆರಾಮಾಗಿ ಹೇರೆಲ್ಲ ಕ್ಲೀನಾಗಿ ಬರುತ್ತೆ, ಐಬ್ರೋ ಹೇರ್ ಫುಲ್ಲು ರಿಮೂವ್ ಆಗುತ್ತೆ. ಮತ್ತು ನಿಮ್ಗೆ ಇನ್ನೊಂದು ಟಿಪ್ಸ್ ಕೊಡ್ತೀನಿ. ನೀವು ನಿಮಗೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀರಂದರೆ ಅಷ್ಟೊಂದು ಐಡಿಯಾಸ್ ಸಿಗಲ್ಲ, ಮತ್ತು ನಿಮ್ಗೆ ಗೊತ್ತಿಲ್ದಿರ ಹೆಂಗಂದರೆ ಹಂಗೆ ಅಪ್ಲೈ ಮಾಡಿ ನೀವೇನಾದರೂ ತೆಗಿಯೋಕ್ಕೆ ಹೋದರೆ ಐಬ್ರೋ ಹೇರ್ ಎಲ್ಲನೂ ರಿಮೂವ್ ಆಗೋಗುತ್ತೆ. ಹಂಗಾಗಿ ಮನೇಲಿ ಯಾರಾದರೂ ಇದ್ದರೆ ಹೆಲ್ಪ್ ತಗೊಳ್ಳಿ. ಹೆಲ್ಪ್ ತಗೊಂಡು ಎಲ್ಲಿ ಐಬ್ರೋ ಹೇರು ಬೆಳೆದಿದೆಯೋ ಅಲ್ಲಿ ಮಾತ್ರ ಅಪ್ಲೈ ಮಾಡಿ, ಆಮೇಲೆ ಅವರ ಹೆಲ್ಪ್ದಿಂದ ಇದನ್ನು ರಿಮೂವ್ ಮಾಡ್ಕೊಳ್ಳಿ. ನೀವು ಮಾಡೋಕೆ ಹೋಗ್ತೀರಿ ಅಂದರೆ ಒಂದೊಂದು ಸತಿ ನಾವು ಅಪ್ಲೈ ಮಾಡಿರ್ತೀರಿ, ಹೇರ್ ಎಲ್ಲಿದೆಯೋ ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಐಬ್ರೋಗೂ ಟಚ್ ಆಗಿರುತ್ತೆ. ನಾವು ಕಾಟನ್ ಈ ಥರ ಇಟ್ಬಿಟ್ಟು ಜೋರಾಗಿ ಎಳೆಯೋಕೆ ಹೋಗ್ತೀರಲ್ವ, ಎಕ್ಸ್ಟ್ರಾ ಹೇರ್ ಕೂಡ ಬರೋ ಚಾನ್ಸಸ್ ಇರುತ್ತೆ. ಆ ಥರ ಅನುಭವ ನನಗಾಗಿದೆ. ಹಾಗಾಗಿ ಮನೇಲಿ ಯಾರಾದರೂ ಎಕ್ಸ್ಟ್ರಾ ಇದ್ದರೆ ಜನ ಅವ್ರ ಹತ್ರ ಎಲ್ಪ್ ತಗೊಂಡು ಇದನ್ನು ಐಬ್ರೋ ಹೇರ್ನ ರಿಮೂವ್ ಮಾಡ್ಕೊಳೋದು ಒಳ್ಳೆಯದು ಅನಿಸುತ್ತೆ ನನಗೆ. ಇಲ್ಲ ನನಗೆ ಬರುತ್ತೆ, ನನಗೂ ಇದನ್ನು ಅಭ್ಯಾಸ ಇದೆ ಅನ್ನೋರು ಆರಾಮಾಗಿ ಮಾಡ್ಕೊಬೋದು. ಸೊ ಇವಾಗ ನೋಡಿ, ಕೆಳಗಡೆ ಒಂಚೂರು ಹೇರಿಲ್ಲ, ಚೆನ್ನಾಗಿ ನಾನು ಸಿರಮ್ ಅಪ್ಲೈ ಮಾಡಿ ತೆಕ್ಕೊಂಡಿದ್ದೀನಿ. ಇವಾಗ ಮೇಲೆ ಲೇಯರ್ ಮೇಲೆ ಅಪ್ಲೈ ಮಾಡಿ ಇವಾಗ ಸೇಮ್ ಈ ಥರ ಕರ್ಚೀಪನ್ನ ಎಲ್ಲಿ ನಾವು ಸಿರಮ್ ಹಚ್ಚಿದ್ದೀರೋ ಅದ್ರ ಮೇಲೆ ಇಟ್ಟು ಜಸ್ಟ್ ಒಂದು 2 ನಿಮಿಷ ಕರ್ಚೀಪನ್ನ ಚೆನ್ನಾಗಿ ಅದ್ರ ಮೇಲೆ ಒತ್ತಿ ಸಿರಮ್ ಎಲ್ಲ ಕರ್ಚೀಪ್ ಚೆನ್ನಾಗಿ ಮೆತ್ಕೊಬೇಕು, ಅಂದರೆ ಕಾಟನ್ಗೆ ಮೆತ್ಕೊಬೇಕು. ಅಲ್ಲಿಗಂಟ ಚೆನ್ನಾಗಿ ಈ ಥರ ಒತ್ತಿ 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 ಒಂದೆರಡು ನಿಮಿಷ ಬಿಡೋಣ. 2 ನಿಮಿಷ ಬಿಟ್ಟು ಒಂದೇ ಫೋರ್ಸಲ್ಲಿ ಎಳಿಬೇಕು. ತುಂಬ ಸ್ಲೋ ಆಗಿ ಎಳೆದ್ರೆ ಬರಲ್ಲ ಹೇರು, ಫೋರ್ಸಾಗಿ ಎಳೆದ್ರೆ ಎಲ್ಲ ಹೇರೂ ರಿಮೂವ್ ಆಗುತ್ತೆ, ಒಂದೇ ಸತಿ ಬರುತ್ತೆ. ನೋಡಿ, ಮೇಲೆ ವೈಟ್ ವೈಟಾಗಿ ಕಾಣಿಸುತ್ತಲ್ಲ, ಅಲ್ಲಿರೋ ಹೇರೆಲ್ಲ ಕ್ಲೀನಾಗಿ ಬಂದಿದೆ ನೋಡಿ. ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಥರ ಹೇರ್ ರಿಮೂವ್ ಆಗುತ್ತೆ ಅಂತ. ಸೂಪರಾಗಿ ಆಗುತ್ತೆ. ಆದರೆ ಎಕ್ಸ್ಪೀರಿಯನ್ಸ್ ಇರಬೇಕು, ಇಲ್ಲಾಂದರೆ ಯಾರ್ದಾದ್ರೂ ಎಲ್ಪ್ ತಗೊಬೇಕು. ಫಸ್ಟ್ ಟೈಮ್ ಮಾಡೋಕ್ಕೆ ಹೋಗ್ತೀರಂದರೆ ಒಂದು ಸ್ವಲ್ಪ ರಿಸ್ಕ್ ಆಗುತ್ತೆ, ಹೇಗೆ ತೆಗಿಯೋದು ಭಯನೂ ಆಗುತ್ತೆ, ಅಯ್ಯೋ ಐಬ್ರೋ ಎಲ್ಲ ಬಂದ್ಬಿಡುತ್ತಾ ಏನು ಅನ್ನೋದೆಲ್ಲ ಫೀಲ್ ಆಗುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ, ಏನಾದ್ರೂ ಅಷ್ಟೆಲ್ಲ ಟ್ರೈ ಮಾಡಿದ್ರೇ ಅಲ್ವಾ ರಿಸಲ್ಟ್ ಸಿಗೋದು. ಫಸ್ಟೇ ನಾವೇನಾದರೂ ಮಾಡೋಕ್ಕೆ ಹೋಗ್ತೀರಿ ಅಂದರೆ ಅದರಿಂದ ಒಳ್ಳೆ ರಿಸಲ್ಟ್ ಸಿಗಲ್ಲ. ಮತ್ತೆ ಮತ್ತೆ ಮಾಡಿದಾಗೆ ನಮಗೂ ರಿಸಲ್ಟ್ ಸಿಗೋದು ಮತ್ತು ಐಡಿಯಾ ಬರೋದು ಯಾವ ಥರ ತೆಗಿಬೇಕು ಅಂತ. ಸೊ ನೋಡ್ಬೋದು, ಹೇರೆಲ್ಲ ರಿಮೂವ್ ಆಗಿದೆ ನನ್ನ ಐಬ್ರೋದಲ್ಲಿ.
ವೈಟ್ ವೈಟಾಗಿ ಕಾಣಿಸ್ತಾ ಇದೆಯಲ್ವ, ಅದೆಲ್ಲ ಹೇರ್ ರಿಮೂವ್ ಆಗಿ ಬಂದಿರೋದು. ಸೊ ಫೈನಲಿ ನನ್ನ eyebrow shape ಈ ಥರ ಇದೆ ಇವಾಗ ಸದ್ಯಕ್ಕೆ. ಆದರೆ ಅದರಿಂದ ಐಬ್ರೋ ಹೇರ್ ರಿಮೂವ್ ಮಾಡ್ಬೋದು. ಮತ್ತು ಐಬ್ರೋ ತೆಗೆಯುವಾಗ ನನಗೆ ನೋವಾಗಿಲ್ಲ. ಅಪ್ಪರ್ ಲಿಪ್ ಹತ್ರ ಏನಾದರೂ ತೆಗಿಯೋಕೆ ಹೋದಾಗ ಸಿಕ್ಕಾಪಟ್ಟೆ ನೋವಾಯಿತು. ಇದರಿಂದ ಸ್ವಲ್ಪ ನೋವಾಗುತ್ತೆ. ಐಬ್ರೋ ತೆಗಿಯೋ ಹತ್ರ ನೋವಾಗಲ್ಲ, ಫೇಸಲ್ಲಿ ಮುಖದ ಹತ್ರ ಏನಾದರೂ ತೆಗಿಯೋಕೆ ಹೋದಾಗ ಸ್ವಲ್ಪ ಆದರೂ ನೋವಾಗುತ್ತೆ. ನಿಮಗೆ ನೋಡಿಕೊಂಡು ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ, ಒಂದು ಐಡಿಯಾ ಸಿಗುತ್ತೆ. ಸೊ ಈ ವಿಡಿಯೋ ಇದರೊಂದಿಗೆ ಎಂಡ್ ಮಾಡ್ತೀನಿ. ಮತ್ತೆ ಒಂದು ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.